Hello everyone, welcome back to my cooking vlog. ಇವತ್ತು ರಾತ್ರಿ ಊಟಕ್ಕೆ ಸಾಂಬಾರು ಮಾಡೋಣ, ತರಕಾರಿ ಎಲ್ಲ ಇದೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೆ. ಬಟ್ ನನ್ನ ಮಗ, ಅಯ್ಯೋ ಅನ್ನ ಸಾಂಬಾರ ಪ್ಲೀಸ್ ಮಮ್ಮಿ ಬೇಡ, ಏನಾದರೂ ಮಾಡು ಒಂದು ಬೇರೆ ಅಂತ ಅಂದ. ಸೊ ಹಾಗಾಗಿ ಅಡುಗೆ ಸಾಮಾನು ತರೋಕ್ಕೆ ದಿನಸಿ ಅಂಗಡಿಗೆ ಹೋಗಿದ್ದಾಗ ನೂಡಲ್ಸ್ ತಂದು ಇಟ್ಟಿದ್ದು ನೆನಪಾಯಿತು. ಆಲ್ಮೋಸ್ಟ್ ಒಂದು ತಿಂಗಳಾಗೋಗಿತ್ತು ಅದು ತಂದು ನೂಡಲ್ಸ್ ಪ್ಯಾಕೆಟು. ಸೊ ತರಕಾರಿನೂ ಜಾಸ್ತಿ ಇದೆ, ನೂಡಲ್ಸ್ ಎಲ್ಲ ಮಾಡಿಬಿಡೋಣ, ಎಲ್ಲ ತರಕಾರಿನೂ ಹಾಕ್ಬಿಟ್ಟು. ಕ್ಯಾಬೇಜ್ ಒಂದು ಇರಲಿಲ್ಲ. ಆ್ಯಕ್ಚುಲಿ ನೂಡಲ್ಸ್ಗೆ ಕ್ಯಾಬೇಜ್ ತುಂಬ ಚೆನ್ನಾಗಿರುತ್ತೆ, ಆದರೆ ಒಂದು ಕ್ಯಾಬೇಜ್ ತರಲಿಕ್ಕೋಸ್ಕರ ಅಂಗಡಿಗೆ ಹೋಗಬೇಕಲ್ಲ ಅಂತ ಅಂದ್ಬಿಟ್ಟು ಇರೋ ತರಕಾರಿಲೇ ಮ್ಯಾನೇಜ್ ಮಾಡೋಣ ಅಂಥೇಳಿ ಇಲ್ಲಿ ನಾನು ಕ್ಯಾರೆಟ್, ಬೀನ್ಸ್ ಹಾಗೆ ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ. ಯಾವುದೇ ರೀತಿ ಇಂಡೋ ಚೈನೀಸ್ ಡಿಶ್ ಮಾಡಬೇಕಾದ್ರೂ ಕ್ಯಾಪ್ಸಿಕಮ್ ಇಲ್ಲ ಅಂದರೆ ಅದ್ರ ರುಚಿನೇ ಇರೋದಿಲ್ಲ. ಹಾಗಾಗಿ ಬೀನ್ಸು, ಕ್ಯಾರೆಟ್ ಹಾಗೆ ಕ್ಯಾಪ್ಸಿಕಮ್ನ ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಬೀನ್ಸ್ನು ಹಾಗೆಯೇ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಕ್ಯಾರೆಟ್ನೂ ಸಹ ಉದ್ದುದ್ದಕ್ಕೆ ಕಟ್ ಮಾಡೋಣ ಅಂತ ಹೇಳಿ ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಮೊದಲಿಗೆ ಈ ರೀತಿ ಸ್ಲ್ಯಾಂಟಾಗಿ ಕಟ್ ಮಾಡ್ಕೋಬೇಕು. ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೂ ನಾನಿವತ್ತು ಬೆರಳನ್ನೇ ಸ್ವಲ್ಪ ಕಟ್ ಮಾಡ್ಕೊಳ್ಳೋ ಅಂತಿದ್ದೆ. ಎಷ್ಟೇ ನಾಜೂಕಾಗಿ ಮಾಡಿದ್ರೂ ಅಡುಗೆ ಮಾಡ್ಬೇಕಾದ್ರೆ ಈ ರೀತಿ ಎಡವಟ್ಟಿನ ಕೆಲಸ ಆಗೇ ಆಗುತ್ತೆ. ಪುಣ್ಯಕ್ಕೆ ಯಾವುದೇ ಒಂದು ಏಟು ಸಹ ಆಗಲಿಲ್ಲ ನನಗೆ ಚಾಕುವಿನಲ್ಲಿ. ಇದು ಸ್ವಲ್ಪ ಕಡಿಮೆ, ಇನ್ನೊಂದು ಸ್ವಲ್ಪ ಶಾರ್ಪಾಗಿರೋ ಚಾಕುನ ಆ್ಯಕ್ಚುಲಿ ತೊಗೋಬೇಕು ಅಮೆಝಾನಿಂದ, ನೆಕ್ಸ್ಟ್ ತೊಗೋತೀನಿ. ಸದ್ಯದಲ್ಲಿ ಇರೋದ್ರಲ್ಲೇ ಮ್ಯಾನೇಜ್ ಮಾಡೋಣ ಅಂತ ಈ ರೀತಿ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಕ್ಯಾರೆಟ್ನ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡ್ರೆ ನೂಡಲ್ಸ್ಗೆ ಚೆನ್ನಾಗಿರುತ್ತೆ. ಹಾಗಾಗಿ ಉದ್ದುದಕ್ಕೆ ಈ ರೀತಿ ಸ್ಲ್ಯಾಂಟಾಗಿ ಕಟ್ ಮಾಡ್ಕೊಬಿಟ್ಟು ಅದನ್ನು ಮತ್ತೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ಹಾಗೆಯೇ ಕ್ಯಾಪ್ಸಿಕಮಲ್ಲಿ ಅರ್ಧ ಕ್ಯಾಪ್ಸಿಕಮ್ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಅರ್ಧ ಕ್ಯಾಪ್ಸಿಕಮ್ನೂ ಈ ರೀತಿ ಸ್ಲೈಸ್ ಮಾಡಿ ಸಣ್ಣದಾಗಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಡ, ಬದಲಾಗಿ ಬೆಳ್ಳುಳ್ಳಿನ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಬೇಕಾಗತ್ತೆ. ಹಾಗಾಗಿ ಇಲ್ಲಿ ಒಂದು ಎಸಳು ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆಯೇ ಒಂದು ಈರುಳ್ಳಿನೂ ಸಹ ಸ್ಲೈಸ್ ಮಾಡಿ ಇಟ್ಟಿದ್ದೀನಿ. ಎಲ್ಲ ತರಕಾರಿ ರೆಡಿ ಆದ ನಂತರ ನೂಡಲ್ಸ್ನ ಮೊದಲಿಗೆ ಬೇಯಿಸ್ಕೊಬಿಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ನೂಡಲ್ಸ್ ಬೇಯಿಸಲಿಕ್ಕೆ ನೀರನ್ನು ಇಡ್ತಾಯಿದ್ದೀನಿ ಒಲೆ ಮೇಲೆ. ಮೊದಲೇ ನೂಡಲ್ಸ್ನ ರೆಡಿ ಮಾಡಿ ಆನಂತರನೂ ನೀವು ತರಕಾರಿ ಎಲ್ಲ ರೆಡಿ ಮಾಡ್ಕೋಬೋದು. ನಾನು ಮೊದಲೇ ನೂಡಲ್ಸ್ನ ಬೇಯಿಸಿಟ್ಕೊಬಿಟ್ರೆ ತುಂಬಾ ಸಾಫ್ಟ್ ಆದಂಗೆ ಆಗ್ಬಿಡುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಆದ ನಂತರ ಫಟಾಫಟ್ ಅಂತ ಮಾಡಿಬಿಡೋಣ ಅಂಥೇಳಿ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಚಿಂಗ್ಸ್ ಅವ್ರದ್ದು ವೆಜ್ ಹಕ್ಕ ನೂಡಲ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ, ಯಾಕೆ ಅಂದರೆ ಇದು ಸಣ್ಣ ಸಣ್ಣ ಪ್ಯಾಕೆಟಲ್ಲಿ ಬರುತ್ತೆ. ಒಬ್ಬೊಬ್ರಿಗೆ ಒಂದೊಂದು ಪ್ಯಾಕೆಟ್ ಅಂತ 3 ತಂದುಬಿಟ್ರೆ ತಿಂಗ್ಳಿಗೆ ಒಂದು ಸಲ ನಾನು ಯೂಸ್ ಮಾಡಿಬಿಡ್ತೀನಿ ಇದನ್ನು. ತುಂಬ ದೊಡ್ಡ ಪ್ಯಾಕೆಟ್ ತಂದರೆ ಅದರಲ್ಲಿ ಅರ್ಧನೂ ಯೂಸ್ ಆಗಲ್ಲ, ಮತ್ತು ಇನ್ನರ್ಧ ಹಾಗೇ ಮುಚ್ಚಿಡಬೇಕು. ಸೊ ಹಾಗಾಗಿ ಅದಕ್ಕಿಂತ ಇದು ಬೆಸ್ಟ್ ಅಂತ ನಾನಿಲ್ಲಿ ಇದನ್ನೇ ಯೂಸ್ ಮಾಡೋದು. ಹಾಗೆ ಉದ್ದುದ್ದ ನೂಡಲ್ಸ್ಗಿಂತ ಈ ರೀತಿ ಸ್ವಲ್ಪ ಕಟ್ ಮಾಡಿ ಹಾಕ್ತೀನಿ ನಾನು.
ಏಕೆಂದರೆ ಪಾತ್ರೆಯಲ್ಲಿ ಆನಂತರ ಮಿಕ್ಸ್ ಮಾಡಬೇಕಾದ್ರೆ ನಮಗೆ ಈಸಿ ಆಗುತ್ತೆ. ಈ ಕಡೆ ನೀರು ಸಹ ಕುದಿ ಬಂದಿದೆ. ಕುದಿ ಬಂದಿರೋ ಅಂಥ ನೀರಿಗೆ ಒಂದು 3 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಒಂದು ಅರ್ಧ ಚಮಚ ಉಪ್ಪು ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಬೇಡ. ಹಾಗೆಯೇ ಇದಕ್ಕೆ ಪೀಸ್ ಪೀಸ್ ಮಾಡಿಟ್ಕೊಂಡಿದ್ದಂಥ ನೂಡಲ್ಸ್ ಏನಿದೆಯಲ್ಲ ಅದನ್ನು ಹಾಕ್ಬಿಟ್ಟು ಒಂದು 2ರಿಂದ 3 ನಿಮಿಷ ಬಿಸಿ ನೀರಿನಲ್ಲಿ ಚೆನ್ನಾಗಿ ಕುದಿಸಿದ್ರೆ ಆಯಿತು. ಮೊದಲಿಗೆ ನಮಗೆ ನೀರು ಕಡಿಮೆ ಆಗಿದೆಯೇನೋ ಅಂತ ಅನಿಸುತ್ತೆ, ಬಟ್ ಕೆಳಗಡೆ ಇರೋವಂಥ ನೂಡಲ್ಸ್ ಎಲ್ಲ ಸ್ವಲ್ಪ ಸಾಫ್ಟ್ ಆದ ನಂತರ ಮೇಲಿರೋ ನೂಡಲ್ಸು ಸಹ ಅದು ನೀರೊಳಗೆ ಮುಳುಗಿ ನೋಡಿ ಈ ರೀತಿ ಬಿಡಿ ಬಿಡಿಯಾಗಿ ಆಗುತ್ತೆ. ಒನ್ಸ್ ಈ ರೀತಿ ಬಿಡಿ ಬಿಡಿ ಆದ ನಂತರ ಮುಚ್ಚಳನ ಮುಚ್ಚಿಬಿಟ್ಟು ಒಂದು 2 ನಿಮಿಷ ಬಿಸಿ ನೀರಿನಲ್ಲಿ ಹಾಗೆ ಬಿಟ್ಬಿಟ್ರೆ ಆಯಿತು, ನೂಡಲ್ಸು ಸಾಫ್ಟಾಗಿ ರೆಡಿ ಆಗಿಬಿಡುತ್ತೆ. ಈ ಸಾಫ್ಟಾಗಿ ರೆಡಿಯಾಗಿರೋವಂಥ ನೂಡಲ್ಸ್ನ ನೀರನ್ನೆಲ್ಲ ಬಸಿಲಿಕ್ಕೆ ಈ ರೀತಿ ತೂತಿನ ಪಾತ್ರೆ ಇರುತ್ತಲ್ಲ ಅದಕ್ಕೆ ಹಾಕಿದ್ದೀನಿ. ಅದನ್ನು ಹಾಕಿದ ತಕ್ಷಣ ಮೇಲ್ಗಡೆಯಿಂದ ತಣ್ಣೀರನ್ನು ಹಾಕ್ಬಿಡ್ಬೇಕು. ತುಂಬ ಬಿಸಿ ನೂಡಲ್ಸ್ ಇದ್ದರೆ ಮತ್ತು ಅದು ಇನ್ನೂ ಸಾಫ್ಟ್ ಆಗ್ತಾ ಹೋಗ್ಬಿಡುತ್ತೆ, ಬೆಂದ್ಕೊಂಡು ಒಂದಕ್ಕೊಂದು ಅಂಟ್ಕೊಂಡಂಗೆ ಆಗ್ಬಿಡುತ್ತೆ. ನಾವು ಶಾವಿಗೆ ಉಪ್ಪಿಟ್ಟು ಒಂದೊಂದು ಸಲ ಮಾಡ್ಬೇಕಾದ್ರೆ ತೀರಾ ಶಾವಿಗೆ ಬೇಯಿಸ್ಬಿಟ್ಟಾಗ ಮಿಕ್ಸ್ ಮಾಡಿದಾಗ ಮುದ್ದೆ ಥರ ಆಗ್ಬಿಡುತ್ತಲ್ಲ, ಆ ರೀತಿ ಆಗ್ಬಿಡುತ್ತೆ ನೂಡಲ್ಸ್ ಆವಾಗ. ಸೊ ಹಾಗಾಗಿ ಮೇಲ್ಗಡೆ ತಣ್ಣೀರನ್ನು ಹಾಕ್ಬಿಟ್ಟು ಒಂದಕ್ಕೊಂದು ನೂಡಲ್ಸ್ ಎಳೆಗಳು ಅಂಟ್ಕೊಳ್ಳದೆ ಇರಲಿ ಅಂತ ಸ್ವಲ್ಪ ಮೇಲ್ಗಡೆ ಒಂದು 2 ಸ್ಪೂನ್ ಎಣ್ಣೆನೂ ಸಹ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇವಾಗ ನೂಡಲ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಒಲೆ ಮೇಲೆ ಒಂದು ಅಗಲವಾಗಿರುವಂಥ ಪ್ಯಾನ್ ಇಟ್ಟು ಇದಕ್ಕೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಮೊದಲಿಗೆ ಬೆಳ್ಳುಳ್ಳಿ ಏನು ಕಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಜಸ್ಟ್ ಒಂದು 2 ನಿಮಿಷ ಅಷ್ಟೇ ಫ್ರೈ ಮಾಡಬೇಕು. ಹೈ ಫ್ಲೇಮ್ನಲ್ಲೇ ಫ್ರೈ ಮಾಡಿ ತಕ್ಷಣ ಇದಕ್ಕೆ ಒಂದು ಈರುಳ್ಳಿ ಸ್ಲೈಸ್ನ ಹಾಕಿದ್ದೀನಿ. ಇದನ್ನು ಒಂದು 10 ಸೆಕೆಂಡ್ ಫ್ರೈ ಮಾಡಿಕೊಂಡ್ರೆ ಆಯಿತು. ಎಲ್ಲವೂ ಸಹ ಹೈ ಫ್ಲೇಮ್ನಲ್ಲೇ ಮಾಡಬೇಕು. ಈರುಳ್ಳಿ 10 ಸೆಕೆಂಡ್ ಫ್ರೈ ಆಗ್ತಾ ಇದ್ದ ಹಾಗೆ ಕಟ್ ಮಾಡಿಟ್ಕೊಂಡಿದ್ದಂಥ ತರಕಾರಿಗಳು ಹಾಗೆಯೇ ನೂಡಲ್ಸ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಅಷ್ಟೇ ಹೈ ಫ್ಲೇಮ್ನಲ್ಲಿ ಒಂದು 3 ನಿಮಿಷ ಫ್ರೈ ಮಾಡಿ ಅಷ್ಟೇ. ತುಂಬ ಸಾಫ್ಟ್ ಆಗಬೇಕು ಅಂತೆಲ್ಲ ಏನಿಲ್ಲ, ಜಸ್ಟ್ ಒಂದು 2-3 ನಿಮಿಷ ಫ್ರೈ ಮಾಡಿ ತಕ್ಷಣವೇ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಡಾರ್ಕ್ ಸೋಯಾ ಸಾಸ್ನ ಹಾಕಿದ್ದೀನಿ. ಸೋಯಾ ಸಾಸಲ್ಲೂ ಉಪ್ಪಿನಂಶ ಇರುತ್ತೆ, ಸೊ ನೋಡಿಕೊಂಡು ಉಪ್ಪನ್ನು ಹಾಕಿ. ಹಾಗೆಯೇ ಸೋಯಾ ಸಾಸ್ ಜಾಸ್ತಿ ಹಾಕಬಾರ್ದು, ಒಂದೇ ಒಂದು ಸ್ಪೂನ್ ಸಾಕಾಗತ್ತೆ. ಮತ್ತದು ಒಂದು 2-3 ನಿಮಿಷ ಮಿಕ್ಸ್ ಮಾಡ್ತಾ ಇದ್ದ ಹಾಗೆ ನಾವೇನು ನೂಡಲ್ಸ್ನ ಬೇಯಿಸ್ದು ಬಸ್ದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಕೆಳಗಿರೋವಂಥ ನೂಡಲ್ಸು ಸ್ವಲ್ಪ ಬಿಸಿನೇ ಇತ್ತು, ಸೊ ಹಾಗಾಗಿ ಅದು ಸ್ವಲ್ಪ ಸಾಫ್ಟ್ ಆಗಿಬಿಟ್ಟಿತ್ತು ತುಂಬ. ಬಟ್ ಓಕೆ, ಉದ್ರುದ್ರಾಗೇ ಬಂದಿದೆ, ಚೆನ್ನಾಗೇ ಇದು. ನೂಡಲ್ಸ್ಗೆ ಖಾರಕ್ಕೆ ನಾನಿಲ್ಲಿ ಹಸಿಮೆಣಸಿನ್ಕಾಯಿನ ಯೂಸ್ ಮಾಡಿಲ್ಲ, ಬದಲಾಗಿ ಒಂದು ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ಕುಟ್ಟಾಣಿಗೆ ಹಾಕಿ ಕುಟ್ಟಿ ಪುಡಿ ಮಾಡಿ ಇಟ್ಕೋತಾ ಇದ್ದೀನಿ, ಅದನ್ನು ಹಾಕಿದ್ದೀನಿ. ಇದೇ ಖಾರ ಕೊಡೋದು ಇದಕ್ಕೆ. ನಿಮಗೆ ಬೇಕಂದರೆ ನೀವು ಹಸಿಮೆಣಸಿನ್ಕಾಯಿ ನಾವು ತರಕಾರಿ ಎಲ್ಲ ಕಟ್ ಮಾಡಿದಾಗ ಸ್ಲಿಟ್ ಮಾಡಿ ಹಾಕ್ಕೋಬೋದು.
ಎಲ್ಲ ಓಕೆ, ಬಟ್ ಲಾಸ್ಟಲ್ಲಿ ಈ ನೂಡಲ್ಸ್ನ ಮಿಕ್ಸ್ ಮಾಡೋ ಪ್ರೊಸೀಜರ್ ಇದೆಯಲ್ಲ, ಅದಂತೂ ನನ್ನ ಕೈಯಲ್ಲಿ ಆಗೋದೇ ಇಲ್ಲ. ಎರಡು ಹಲ್ಲೆ ಸಹಾಯದಿಂದ ಮಿಕ್ಸ್ ಮಾಡೋಕ್ಕೆ ನೋಡಿದೆ. ಬಲದ ಕೈಯಲ್ಲಿ ಕರೆಕ್ಟಾಗಿ ಆಗುತ್ತೆ, ಬಟ್ ಎಡದ ಕೈದು ಪ್ರೆಷರೇ ಬರಲ್ಲ ನನಗೆ ಮಿಕ್ಸ್ ಮಾಡಲಿಕ್ಕೆ. ಸೊ ಹಾಗಾಗಿ ಯಾಕೋ ಇದರಲ್ಲಿ ಆಗ್ತಾಯಿಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಈ ಟಾಂಗ್ಸ್ ಬರುತ್ತೆ ನೋಡಿ, ಅದರಿಂದ ಮಿಕ್ಸ್ ಮಾಡಿದೆ. ಇದರಲ್ಲೂ ಸ್ವಲ್ಪ ಓಕೆ ಅಂತ ಅನ್ನಿಸ್ತು, ಬಟ್ ಕ್ಲೀನಾಗಿ ಮಿಕ್ಸ್ ಮಾಡಲಿಕ್ಕೆ ಬರಲಿಲ್ಲ ನನಗೆ. ಈ ನೂಡಲ್ಸ್ ಮಾಡಬೇಕಾದ್ರೆ ಇದೊಂದು ನನಗೆ ತುಂಬಾ ತಲೆನೋವಾಗುತ್ತೆ ಮಿಕ್ಸ್ ಮಾಡೋದೇ. ಕರೆಕ್ಟಾಗಿ ಮಿಕ್ಸ್ ಮಾಡಲಿಲ್ಲ ಅಂದರೆ ಏನೂ ಟೇಸ್ಟೇ ಇರೋದಿಲ್ಲ. ಒಂದು ಕಡೆ ಸಪ್ಪೆ, ಒಂದು ಕಡೆ ಉಪ್ಪು, ಆ ರೀತಿ ಇರುತ್ತೆ. ಸೊ ಫೈನಲಾಗಿ ಇದ್ರ ಸವಾಸನೆ ಬೇಡ ಅಂತ ಅಂದ್ಬಿಟ್ಟು ಪಾತ್ರೆನೇ ನೋಡಿ ಈ ರೀತಿ ಸಾಟೆ ಮಾಡ್ತಾಯಿದ್ದೀನಿ, ಟಾಸ್ ಮಾಡ್ತಾಯಿದ್ದೀನಿ ತುಂಬಾ. ಇದು ಅಟ್ಲೀಸ್ಟ್ ನೋಡಿ ಕೆಳಗಡೆ ತಳದಲ್ಲಿ ಎಷ್ಟು ತರಕಾರಿ ಎಲ್ಲ ಮೇಲೆ ಬಂತು ಅಂತ, ಕರೆಕ್ಟಾಗಿ ಮಿಕ್ಸಪ್ಪೇ ಆಗಿರಲಿಲ್ಲ. ಆ ನಂತರ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟೆ ನೀಟಾಗಿ, ನೋಡಿ ನೀಟಾಗಾಯಿತು ಇವಾಗ. ಸೊ ಹಾಗಾಗಿ ಎಷ್ಟೇ ನೀವು ಕಡಿಮೆ ಪ್ರಮಾಣದಲ್ಲಿ ನೂಡಲ್ಸ್ ಮಾಡ್ತಾಯಿದ್ರೂ ಸ್ವಲ್ಪ ಅಗಳವಾಗಿರುವಂಥ ಪಾತ್ರೆಯಲ್ಲಿ ಮಾಡಿದ್ರೆ ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ. ಇಷ್ಟೇ ನೂಡಲ್ಸ್ ರೆಡಿ ಆಗೋಯ್ತು. ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ ರೆಡಿ ಆಗಿಬಿಟ್ಟಿರುತ್ತೆ. ಸೊ ಇವಾಗ ಬಿಸಿ ಬಿಸಿ ನನಗಂತೂ ನೂಡಲ್ಸ್ ತುಂಬಾ ಇಷ್ಟ. ಚಿಕ್ಕವಳಿದ್ದಾಗ್ಲಿಂದನೂ ಅಷ್ಟೇ, ಹೋಟೆಲ್ಗೆ ಹೋದರೆ ಫಸ್ಟ್ ನಾನು ಬೇಕು ಅಂತ ಇದ್ದಿದ್ದನ್ನೇ ಗೋಬಿ, ಆದ ನಂತರ ನೂಡಲ್ಸು. ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕೋದು ಮರ್ತೋಗಿದ್ದೆ. ಸೊ ಆದ ನಂತರ ಕಟ್ ಮಾಡಿಬಿಟ್ಟು ಪ್ಲೇಟ್ ಮೇಲೇ ಸರ್ವ್ ಮಾಡಬೇಕಾದ್ರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಡೋಣ, ಮತ್ತೆ ನೂಡಲ್ಸ್ ಯಾರು ಮಿಕ್ಸ್ ಮಾಡ್ತಾರೆ ಅಂತ ಹೇಳಿ ಸುಮ್ಮನಾಗಿದ್ದೀನಿ ನಾನಿಲ್ಲಿ. ನಿಮಗೆ ಈರುಳ್ಳಿ ಹೂ ಸಿಕ್ಕಿದ್ರೆ ಈರುಳ್ಳಿ ಹೂವನ್ನು ಸಹ ಮೇಲ್ಗಡೆ ಹಾಗೆಯೇ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಹಾಕ್ಕೊಳ್ಳಿ, ಅದನ್ನು ಸಹ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲಿ ಬರೀ ನಮ್ಮ ಮನೆಯಲ್ಲಿ ಈರುಳ್ಳಿ ಹೂವೆಲ್ಲ ಏನೂ ಇರಲಿಲ್ಲ, ಹೇಳಿದ್ನಲ್ಲ ಕ್ಯಾಬೇಜ್ ಸಹ ಇರಲಿಲ್ಲ. ಹೋಗಿ ಯಾರು ತರ್ತಾರೆ, ಮೊದಲೇ 6:45 ಟೈಮ್ ಆಗೋಗಿತ್ತು. ಅವನಿಗೆ ಬೇರೆ ಓದಿಸ್ಬೇಕಾಗಿತ್ತು, ಹಾಗೆ ಅಲ್ಲೇ ಅಡುಗೆ ಮನೆಯಲ್ಲೇ ಕೂರಿಸ್ಕೊಂಡು ಓದಿಸ್ತಾ ಇದ್ದೆ ಅವನಿಗೆ. ಹೋಗಿ ಬಂದು ನಾನು ಮತ್ತೆ ಅಡುಗೆ ಮಾಡೋ ಅಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ, ಇರೋದ್ರಲ್ಲೇ ಮ್ಯಾನೇಜ್ ಮಾಡೋಣ ಅಂತ ಹೇಳಿ ಮಾಡಿದೆ. ಅದರಲ್ಲೂ ಟೇಸ್ಟ್ ಮಾತ್ರ ಅದ್ಭುತವಾಗಿತ್ತು, ತುಂಬಾ ಚೆನ್ನಾಗಾಗಿತ್ತು ಟೇಸ್ಟು. ಏಕ್ದಮ್ ರೆಸ್ಟೋರೆಂಟ್ ಸ್ಟೈಲ್ನಲ್ಲೇ ಇತ್ತು ಟೇಸ್ಟ್ ಮಾತ್ರ, ಯಾವುದೇ ಕಡಿಮೆ ಇರಲಿಲ್ಲ. ನೀವು ಸಹ ಹೀಗೇನಾ ಮನೆಯಲ್ಲಿ ಏನಿರುತ್ತೆ ಅದರಲ್ಲೇ ಅಡ್ಜಸ್ಟ್ ಮಾಡಿ ಮಾಡ್ತೀರಾ? ಕಮೆಂಟ್ ಮಾಡಿ. ನಾನು ಸಿಗ್ತೀನಿ ಇನ್ನೊಂದು ವ್ಲಾಗ್ನಲ್ಲಿ. Take care.